ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಸಂಕ್ರಾಂತಿ ಆಗುತ್ತೆ ಅಂತ ಎಲ್ಲರೂ ಅಂದುಕೊಂಡಿದ್ದರು. ಆದ್ರೆ ಆ ಕ್ರಾಂತಿಗೆ, ಆ ಒಂದು ಬದಲಾವಣೆಗೆ ಎರಡೂ ಪಕ್ಷಗಳ ನಾಯಕರು ಬ್ರೇಕ್ ಹಾಕಿದ್ದಾರೆ. ಎರಡೂ ಇಬ್ಬರೂ ಕೂಡ ಕಥಾನಾಯಕರೇ. ಹಾಗೆ ನೋಡಿದರೆ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರು. ಮುಖ್ಯಮಂತ್ರಿಗಳು ಬದಲಾಗ್ತಾರೆ, ಪವರ್ ಶೇರಿಂಗ್ ಆಗುತ್ತೆ ಅನ್ನೋ ಮಾತಿನ ಮಧ್ಯೆ ನಾನೇ ಸಿಎಂ, ನಿಮಗೆ ಯಾಕೆ ಬಂತು ಈ ಅನುಮಾನ? ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ನಾನೇ ಸಿಎಂ ಅನ್ನೋ ಮಾತನ್ನ ಇವತ್ತು ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಮತ್ತೊಂದು ಕಡೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರ ಸ್ಥಾನ ಖಾಲಿ ಇಲ್ಲ, ನಾನೇ ರಾಜ್ಯಾಧ್ಯಕ್ಷ ಅಂತ ಹೇಳೋದ್ರ ಮೂಲಕ ಬಿಜೆಪಿ ಮತ್ತು ಕಾಂಗ್ರೆಸ್ನಲ್ಲಿ ಎದ್ದಿದ್ದಂತಹ ಬದಲಾವಣೆಯ ಗಾಳಿಯನ್ನ ತಣ್ಣಗೆ ಮಾಡುವಂತಹ ಪ್ರಯತ್ನ ಮಾಡಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರು ಹೇಳಿದ ತಕ್ಷಣ ಬದಲಾವಣೆ ಆಗೋದಿಲ್ವಾ? ವಿಜಯೇಂದ್ರ ಅವರು ನಾನೇ ರಾಜ್ಯಾಧ್ಯಕ್ಷ ಮುಂದೆಯೂ ಅಂತ ಅಂದ ತಕ್ಷಣ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗೋದಿಲ್ವಾ? ಹಾಗಾದರೆ ನಿಜಕ್ಕೂ ಯಾರು ಹೇಳಬೇಕು ಈ ವಿಚಾರನ? ನಿಮ್ಗೆ ಯಾಕೆ ಅನುಮಾನ ಬಂತು ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನಿಜ, ಅನುಮಾನ ಬರೋದಕ್ಕೆ ನಾವಲ್ಲ ಸ್ವಾಮಿ ಕಾರಣ, ನಿಮ್ಮವರೇ ಕಾರಣ. ಸುರ್ಜೇವಾಲಾ ಅವ್ರ ಜೊತೆ ಮಾತಾಡ್ ಬಂದು ಏನ್ ಮಾತಾಡಿದ್ವಿ ಅಂತ ಹೇಳೋದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ದು ನಿಮ್ಮ ಶಾಸಕರೇ. ಹೀಗಾಗಿ ಸಿದ್ದರಾಮಯ್ಯ ಹೇಳಿದ್ದೇ ಫೈನಲ್ಲ, ಸಿದ್ದರಾಮಯ್ಯನವರು ಹೇಳಿದ್ದೇ ಫೈನಲ್ ಅನ್ನುವಂಥ ಸಿಚುವೇಶನ್ ಇದೆಯಾ? ಹಾಗಾದರೆ ಈ ಎಲ್ಲ ಅನುಮಾನಗಳಿಗೆ ಬ್ರೇಕ್ ಬಿದ್ದಿದೆಯಾ ಅಥವಾ ಈ ಕ್ರಾಂತಿಯ ಮಾತು ಕ್ರಾಂತಿ ಆಗೋವರೆಗೂ ಮುಂದುವರಿಯುತ್ತಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ರಾ ಡಿಬೇಟ್ನಲ್ಲಿ ನಾವು ಚರ್ಚೆ ನಡೆಸ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್. ನಾನೇ ಏನೀಗ?